ನಮಸ್ಕಾರ. PoorvashadaNakshatra. PoorvashadaNakshatra ಧನುಸ್ಸು ರಾಶಿಯಲ್ಲಿ ಬರುತ್ತೆ. ನಾಲ್ಕು ಪಾದಗಳು ಕೂಡ ಧನುಸ್ಸು ರಾಶಿಯಲ್ಲಿ ಬರುತ್ತೆ. ಭೂ ಧ ಭಾ ಢ, ಭುವನ್ ಅಂತ ಇಟ್ಕೋತಾರೆ, ಭುವನ ಅಂತ ಇಟ್ಕೋತಾರೆ, ದರ್ಶನ್ ಅಂತ ಇಟ್ಕೋತಾರೆ. ನಿಮಗೆ ನಕ್ಷತ್ರದ ಪ್ರಕಾರ ಹೆಸರಿಟ್ಟಿದ್ರೆ ಸಂತೋಷ. ಒಂದು ವೇಳೆ ನಕ್ಷತ್ರದ ಪ್ರಕಾರ ಹೆಸರಿಟ್ಟಿಲ್ಲ ಅಂದರೆ ನೀವು ನಾನು ಹೇಳಿರ್ತಕ್ಕಂಥ ಎಲ್ಲ ನಕ್ಷತ್ರಗಳನ್ನು ನೋಡಿದ್ರೆ ಅದರಲ್ಲಿ ಯಾವುದು ನಿಮಗೆ ಹತ್ತಿರದಲ್ಲಿ ಹೊಂದಾಣಿಕೆ ಆಗುತ್ತೋ ಆ ನಕ್ಷತ್ರ ಅಂತ ಖಂಡಿತ ನೀವು ಅನ್ಕೋಬೋದು. ಅದಕ್ಕೇನು ಮಾಡಬೇಕು? ನೀವು ಸಬ್ಸ್ಕ್ರೈಬ್ ಮಾಡಬೇಕು ಚಾನಲ್ಗೆ, ಬೇರೆಯವರನ್ನು ಸಬ್ಸ್ಕ್ರೈಬ್ ಮಾಡಿಸ್ಬೇಕು. ಹೆಚ್ಚಿನ ಜನಕ್ಕೆ ಒಳ್ಳೆ ಮಾಹಿತಿಗಳು ಹೋಗಬೇಕು. ಜ್ಯೋತಿಷ ಅನ್ನೋದು ಅಷ್ಟು ದೊಡ್ಡ ಬ್ರಹ್ಮವಿದ್ಯೆನೇ ಇಲ್ಲ ಅಂತಲ್ಲ, ಅದನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡ್ರೆ ನಮಗೆ ದಿನನಿತ್ಯ ಜೀವನದಲ್ಲಿ ಅದು ಸಹಕಾರ ಮಾಡುತ್ತೆ. ಪೂರ್ವಾಷಾಢ ನಕ್ಷತ್ರದವರು ಹೇಗಿರ್ತಾರೆ? ಸಾಮಾನ್ಯವಾಗಿ ಅವರು ಲೀಡರ್ಗಳು ಕಣ್ರಿ, ಸೆಲ್ಫ್ ಮೇಡ್ ಲೀಡರ್ಸು. ಅವರೇ ಒಂಥರ ನಾಯಕರಾಗುವಂತಹ ಗುಣ ಇರ್ತಕ್ಕಂಥವ್ರು, ಎಲ್ಲರನ್ನೂ ಕನ್ವಿನ್ಸ್ ಮಾಡುವಂತಹ ಗುಣ ಇರುತ್ತೆ, ಬೇಗ ಕೋಪ ಬರುವಂಥ ಗುಣ ಕೂಡ ಇರುತ್ತೆ. ಅವ್ರಿಗೆ ವಿರುದ್ಧವಾಗಿ ಯಾರು ಮಾತಾಡ್ಬಿಟ್ರೆ ಚಕ್ ಅಂತ ಕೋಪ ಬಂದ್ಬಿಡುತ್ತೆ. ಧನುಸ್ಸು ರಾಶಿ ಅಂತ ಹೇಳಿದ್ನಲ್ಲ, ಧನುಸ್ಸು ಅಂದರೆ ಏನು ಹೇಳಿ? ಬಿಲ್ಲು ಬಾಣ. ಕೆಲವೊಮ್ಮೆ ಶಾರ್ಪಾಗಿ ಮಾತಾಡ್ಬಿಡ್ತಾರೆ. ಒಳ್ಳೆ ಕಮ್ಯುನಿಕೇಟರ್, ಒರೇಟರ್ ಅಂತಾರೆ, ಚೆನ್ನಾಗಿ ಮಾತಾಡುವಂತಹ ಸಾಧ್ಯತೆ ಇದೆ. ಕಾಲೇಜಲ್ಲಿ, ಸ್ಕೂಲ್ಗಳಲ್ಲಿ ಲೀಡರ್ ಆಗಿರ್ತಕ್ಕಂಥ ಚಾನ್ಸಸ್ ಅವ್ರಿಗೆ ಭಾಳ ಚೆನ್ನಾಗಿರುತ್ತೆ. ಫಿಲಾಸಫಿಕಲ್ ನೇಚರ್, ದೊಡ್ಡತನ ಇರುತ್ತೆ, ಆಧ್ಯಾತ್ಮಿಕ ಚಿಂತನೆ ಇರುತ್ತೆ, ಒಳ್ಳೆ ಬರವಣಿಗೆಗಾರರಾಗಿರ್ತಾರೆ. ಫ್ರೆಂಡ್ಸ್ ಎಲ್ಲ ಫ್ರೆಂಡ್ಸ್ಗೆ ಭಾಳ ಅಟ್ಯಾಚ್ಡ್ ಆಗಿರ್ತಾರೆ. ಒಳ್ಳೆ ಫ್ರೆಂಡ್ಸ್ ಸರ್ಕಲ್ ಅವ್ರಿಗೆ ಖಂಡಿತ ಇರ್ತಾರೆ. ಸಣ್ಣಕ್ಕೆ ಉದ್ದಕ್ಕಿರುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ. ಸ್ವಲ್ಪ ದೊಡ್ಡದಾದಂಥ ಕಿವಿಗಳು ಇರುತ್ತೆ. ಹೆಣ್ಮಕ್ಳು ಆದರೆ ದೊಡ್ಡ ವಾಲೆ ಮಾಡಿಸ್ಬೇಕಾಗತ್ತೆ ಪೂರ್ವಾಷಾಢ ನಕ್ಷತ್ರದವರಿಗೆ. ಕಣ್ಣಲ್ಲಿ ಕೂಡ ಏನೋ ಒಂದು ಆಕರ್ಷಕ ಕಾಂತಶಕ್ತಿ ಅವರಲ್ಲಿ ಹೆಚ್ಚಾಗಿರುತ್ತೆ. ಕೈಗಳು ಉದ್ದವಾಗಿರುತ್ತೆ. ಸಾಮಾನ್ಯವಾಗಿ ಪೂರ್ವಾಷಾಢ ಗಂಡು ಮಕ್ಕಳು ಸ್ಪೋರ್ಟ್ಸ್ ಪೀಪಲ್ ಇರ್ತಾರೆ, ಒಳ್ಳೆ ಕ್ರಿಕೆಟರ್ಸ್ ಇರ್ತಾರೆ, ಬೌಲರ್ಸ್ ಇರ್ತಾರೆ, ಆರ್ಚರ್ಸ್ ಇರ್ತಾರೆ, ಜಾವ್ಲಿಯನ್ ಥ್ರೋ ಮಾಡೋರು ಇರ್ತಾರೆ. ಕೈಗಳಿಂದ ಹೆಚ್ಚಾಗಿ ಕ್ರೀಡಾ ಕೆಲಸಗಳು ಏನೇನು ಮಾಡಬೇಕು ಅಥವಾ ಕೈ ಕೆಲಸದಿಂದ ಅಂದರೆ ದೇಹಶಕ್ತಿ ಮಾತ್ರವಲ್ಲದೆ ಬುದ್ಧಿಶಕ್ತಿಯನ್ನು ಕೂಡ ಉಪಯೋಗಿಸುವಂಥವರು ಭಾಳ ಜನ ಪೂರ್ವಾಷಾಢ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ. ಸ್ವಲ್ಪ ಬೇಗ ಅವರ ಸ್ವಭಾವ ಹೆಂಗಂದರೆ ಕನ್ಕ್ಲೂಷನ್ ಜಂಪ್ ಮಾಡಿಬಿಡ್ತಾರೆ, ಇದೆಲ್ಲ ಅದು ಅದೆಲ್ಲ ಅದು ಅಂತ ಹೋಗ್ಬಿಡ್ತಾರೆ. ಕೆಲವೊಮ್ಮೆ ಆರ್ಗ್ಯುಮೆಂಟ್ ಮಾಡೋಕ್ಕೆ ನಿಂತ್ಕೊಂಡಾಗ ಸೋಲೋದಿಲ್ಲ, ಸೋಲೋಕ್ಕೆ ಇಷ್ಟನೇ ಪಡೋದಿಲ್ಲ ಅವರು. ಒಳ್ಳೆ ಅಡ್ವೈಸರು, ಬೇರೆಯವ್ರಿಗೆ ಅಡ್ವೈಸ್ ಕೊಡ್ತಾರೆ. ಯಾರು ಏನು ಕೇಳಿದ್ರು ಅವ್ರ ಹತ್ರ ತಮಗೆ ಗೊತ್ತಿರೋದನ್ನ ಹಿಂಗೆ ಹಂಗೆ ಅಂತ ಎತ್ಕೊಡ್ತಾರೆ. ಈಗಿನ ಕಾಲದಲ್ಲಿ ಮಕ್ಕಳು ಚಿಕ್ಕ ವಯಸ್ಸಲ್ಲೇ ಎಲ್ಲ ವಿಚಾರ ತಿಳ್ಕೊಳ್ಳೋವಂಥ ಯೋಗ, ಸಂಗೀತದಲ್ಲಿ ಪ್ರವೀಣತೆ ಬರುವಂತಹ ಯೋಗ, ಒಂಥರ ಕರೇಜಿಯಸ್ ಅಂತೀವಿ, ಧೈರ್ಯವಂತರ ಕೂಡ ಇರ್ತಾರೆ.
ಯಾರನ್ನೂ ಏರುಪೇರು ಮಾಡಲ್ಲ, ಎಲ್ಲರೂ ಒಂದೇ ಅವರಿಗೆ. ಓದಿರೋರು, ಓದದೇ ಇರೋರು, ಸಾಹುಕಾರರು, ಬಡವರು ಎಲ್ರಿಗೂ ಒಂದೇ ಥರ ಇರ್ತಾರೆ. ದಾನ ಧರ್ಮ ಮಾಡಿದ್ರಲ್ಲಿ ಎತ್ತಿದ ಕೈಯಾಗಿರ್ತಾರೆ. ಪಾಂಪ್ ಅಂಡ್ ಶೋ ಅಂತಾರೆ, ಎಕ್ಸ್ಟರ್ನಲಿ ಏನು ತೋರಿಸ್ಕೊಳ್ಳೋದಿಲ್ಲ. ಕೆಲವರೆಲ್ಲ ಸ್ವಲ್ಪ ಓದ್ಬಿಟ್ರೆ, ಸ್ವಲ್ಪ ಹೆಸರು ಬಂದುಬಿಟ್ರೆ, ಆ ನಮ್ಮ ಹುಡುಗ ಹಿಂಗೆ ಹಂಗೆ ಅಂತಾರಲ್ಲ, ಆ ಥರ ಎಲ್ಲ ಏನು ಮಾಡೋದಿಲ್ಲ. ಏನೇ ಮಾಡಿದ್ರೂ ಕೂಡ ನಾನು ಮಾಡಿದ್ದೇನಿಲ್ಲ ಪರವಾಗಿಲ್ಲ ಅನ್ನುವಂತಹ ಒಂದು ಗುಣ ಇರುತ್ತೆ. ದೇವ್ರ ಮೇಲೆ ನಂಬಿಕೆ ಇರುತ್ತೆ. ಚಿಕ್ಕ ವಯಸ್ಸಲ್ಲಿ ಹೆಚ್ಚಿರಲ್ಲ, ಹೋಗ್ತಾ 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 ದೇವ್ರ ಮೇಲೆ ಭಾಳ ನಂಬಿಕೆ ಇರುತ್ತೆ. ಒಂಥರ ಸ್ವಭಾವ ಅಂಬಲ್ ಅಂತ ಹೇಳ್ತೀವಲ್ಲ, ಏನಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ, ಎಲ್ಲರ ಹತ್ರನೂ ಚೆನ್ನಾಗಿ ಪಳಗುವಂಥ ಗುಣ ಇರುತ್ತೆ. ಒಳ್ಳೆ ಬರವಣಿಗೆಗಾರರಾಗಿರ್ತಾರೆ. ಅಂದರೆ ಭಾಳ ಜನ ಸಾಹಿತಿಗಳು, ಕತೆ ಬರೆಯೋರು, ಸಿನಿಮಾಗೆ ಹಾಡು ಬರೆಯೋರು, ಕಾದಂಬರಿಗಳು ಬರ್ತಕ್ಕಂಥವ್ರು. ನಮ್ಮಲ್ಲಿ ಎಂತೆಂಥ ಕಾದಂಬರಿಗಾರರು ಇದ್ದಿದ್ದಾರೆ, ಅವರೆಲ್ಲ ಕೂಡ ಕೆಲವರು ಪೂರ್ವಾಷಾಢ ನಕ್ಷತ್ರದಲ್ಲಿ ಹುಟ್ಟಿರೋರಾಗಿರ್ತಾರೆ. ಫ್ಯಾಮಿಲಿ ಅಂತ ತಗೊಂಡ್ರೆ ಅವರಿಗೆ ಸಾಮಾನ್ಯವಾಗಿ ಅಕ್ಕ ತಂಗಿ ಅಣ್ಣ ತಮ್ಮ ಜೊತೆ ಹುಟ್ಟಿದರೆ ಅವರಿಂದ ಸಹಾಯ ಸಿಗುತ್ತೆ. ಕಸಿನ್ಸ್ ಇದ್ದರೂ ಕೂಡ ಅವರಿಂದ ಸಹಾಯ ಸಿಗುತ್ತೆ. ನಾನು ಹೇಳಿದ್ನಲ್ಲ ಹಿಂದೆ ಒಂದು ಸಲ ಯಾರ ಸಪೋರ್ಟು ಇಲ್ಲ ಅಂತ, ಇದು ಆ ರೀತಿ ಇಲ್ಲ, ಇವರಿಗೆ ಎಲ್ಲರ ಸಪೋರ್ಟ್ ಸಿಗುವಂತಹ ಸಾಧ್ಯತೆ ಇದೆ. ಒಳ್ಳೆ ಹೋಸ್ಟು, ಅವ್ರ ಮನೆಗೆ ಹೋಗ್ಬಿಟ್ರೆ ಅಂತೂ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಳ್ಳುವಂತಹ ಗುಣ ಅವರಲ್ಲಿ ಇರುತ್ತೆ. ಚಿಕ್ಕ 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 ಸಣ್ಣ ಕ್ವಾರಲ್ಸು, ಜಗಳಗಳು ಮನೆಯಲ್ಲಿ ಅಮ್ಮನ ಹತ್ರ, ತಮ್ಮನ ಹತ್ರ, ಅಣ್ಣನ ಹತ್ರ, ಅಕ್ಕನ ಹತ್ರ ಬರುವಂಥ ಸಾಧ್ಯತೆ ಇದೆ. ಅದನ್ನು ದೊಡ್ಡದು ಮಾಡಲ್ಲ. ವಯಸ್ಸಾಗ್ತಾ ಆಗ್ತಾ ಬಹಳ ಬುದ್ಧಿವಂತಿಕೆ ಬಂದು ಹತ್ತಾರು ಜನಕ್ಕೆ ಬುದ್ಧಿ ಹೇಳುವಂತಹ ಸ್ಥಾನಮಾನದಲ್ಲಿರ್ತಾರೆ. ಸೈಕ್ರಿಯಾಟಿಸ್ಟ್ ಇರ್ತಾರೆ, ಸೈಕಾಲಜಿಸ್ಟ್ ಇರ್ತಾರೆ, ಟೀಚರ್ಸ್ ಇರ್ತಾರೆ, ಕೋಚ್ಗಳಿರ್ತಾರೆ. ಆರೋಗ್ಯದ ವಿಚಾರ ಬಂದಾಗ ಸ್ವಲ್ಪ ಮೂತ್ರಪಿಂಡ ಸಂಬಂಧಪಟ್ಟಂಥದ್ದು, ಹಲ್ಲು ಸಂಬಂಧಪಟ್ಟಂಥದ್ದು, ಕಿಡ್ನಿ ಸಂಬಂಧಪಟ್ಟಂಥದ್ದು, ಜಾಯಿಂಟ್ಗಳು ಸಂಬಂಧಪಟ್ಟಂಥದ್ದು ತಗೋಬೇಕಾಗುತ್ತೆ. ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಾಗ ಇವರು, ನಾನು ಹೇಳಿದೆ, ಮ್ಯಾನೇಜರ್ಸು, ಎಚ್ ಆರು, ಒಳ್ಳೆ ಕುಕ್ಸು, ಅಡುಗೆ ಮಾಡೋದ್ರಲ್ಲಿ ಕೂಡ ಭಾಳ ವಿಶೇಷವಾದಂಥ ಆಸಕ್ತಿ ಇರ್ತಕ್ಕಂಥವ್ರು. ಹೆಣ್ಮಕ್ಳು ಕೂಡ ಇದೆಲ್ಲ ಗುಣಗಳು ಬರುತ್ತೆ. ಒಂಥರ ಎಲ್ಲರನ್ನಲ್ಲೂ ಆಕರ್ಷವಾಗಿರ್ತಾರೆ, ಎಲ್ಲರನ್ನಲ್ಲೂ ಚೆನ್ನಾಗಿ ಮಾತಾಡ್ತಾರೆ, ಕೆಲವೊಮ್ಮೆ ಮೂಡಿಯಾಗಿರ್ತಾರೆ. ಏನೇ ಕೆಲಸ ಬಂದರೂ ಕೂಡ ಅದನ್ನು ಪ್ರಯತ್ನ ಮಾಡಿ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಹೊರಗಡೆ ತೋರಿಸ್ಕೊಳ್ಳಲ್ಲ. ಯಾರು ಕೇಳಿದ್ರೆ ಅವ ನನಗೆ ಗೊತ್ತು ಅಂತ ಹೇಳುವಂಥ ಗುಣ ಅವರಲ್ಲಿ ಹೆಚ್ಚಾಗಿರುತ್ತೆ. ಎನರ್ಜೆಟಿಕ್ ಆಗಿರ್ತಾರೆ, ಎಲ್ಲವನ್ನು ತಿಳ್ಕೊಬೇಕು ಅನ್ನೋ ಒಂದು ಆಸಕ್ತಿ ಇರುತ್ತೆ. ಒಳ್ಳೆ ಜಡ್ಜ್ಮೆಂಟ್ ಮಾಡ್ತಾರೆ. ಓ ಇದು ಹಿಂಗಿರ್ಬೋದು, ಅದು ಹಂಗಿರ್ಬೋದು ಅಂತ ಅವ್ರನ್ನ ಕೇಳಿದ್ರೆ ಒಂದು ಬಟ್ಟೆ ತೊಗೊಳ್ಳೋದಾಗಲಿ ಅಥವಾ ಒಂದು ಮನೆಗೆ ವಸ್ತು ಏನಾದ್ರು ತೊಗೊಳ್ಳೋದಾದರೆ ಅವ್ರ ಹತ್ರ ಕೇಳಿದ್ರೆ ಅದಕ್ಕೆ ಬೆಲೆ ಏನು, ಬೆಲೆ ಬಾಳುವಂಥ ವಸ್ತುನ ಅದಕ್ಕೆ ಅಷ್ಟು ಬೆಲೆ ಕೊಡುವುದ ಒಂದು ಪ್ರಾಪರ್ ಜಡ್ಜ್ಮೆಂಟ್ ಎಲ್ಲದರಲ್ಲೂ ಅವರಲ್ಲಿ ಇರುತ್ತೆ ಅಂತ ಹೇಳ್ತೀವಿ. ಮನೆಯವ್ರ ಹತ್ರ ಎಲ್ಲರ ಹತ್ರನೂ ಚೆನ್ನಾಗಿರೋದಕ್ಕೆ ಪ್ರಯತ್ನ ಪಡ್ತಾರೆ. ಫಾಂಡ್ ಆಫ್ ಪೆಟ್ಸ್ ಅಂತಾರೆ ಇದರಲ್ಲಿ, ಅಂದರೆ ನಾಯಿ, ಬೆಕ್ಕು, ಮೀನು, ಪ್ರಾಣಿಗಳು, ಕಾಡಿಗೆ ವೈಲ್ಡ್ ಲೈಫ್ ಫೋಟೋಗ್ರಾಫರ್ಸ್ ಎಲ್ಲ ಕೆಲವರು ಪೂರ್ವಾಷಾಢ ನಕ್ಷತ್ರದಲ್ಲಿದ್ದಾರೆ. ವನ್ಯಜೀವಿಗಳು ಹತ್ರ ಹೋಗಿ ಅವನ್ನೆಲ್ಲ ನೋಡ್ಕೊಳ್ಳೋದು ಅಥವಾ ಹಸು ಸಾಕೋದು, ಕುರಿ ಸಾಕೋದು, ಇದೆಲ್ಲ ಕೂಡ ಅವ್ರಿಗೆ ಬಹಳ ಇಷ್ಟವಾಗಿರುತ್ತೆ.
ಒಂದು ಯಾವುದೇ ಕೆಲಸ ಮಾಡಿದ್ರೂ ಕೂಡ ಕೆಲವೊಮ್ಮೆ ಪ್ರಾರಂಭ ಕಾಲದಲ್ಲಿ ಅರ್ಧಂಬರ್ಧ ಮಾಡಿಬಿಡ್ತಾರೆ. ಅದರ ನಂತರ ಸ್ವಲ್ಪ ಅವರಿಗೆ ಮೋಟಿವೇಶನ್ ಬೇಕು. ಮೋಟಿವೇಶನ್ ಕೊಟ್ಟಾಗ ಪೂರ್ಣವಾದ ಕೆಲಸಗಳನ್ನು ಮಾಡ್ತಾರೆ. ಮಕ್ಕಳ ವಿಚಾರದಲ್ಲಿ ಭಾಳ ಪ್ರೀತಿ ವಿಶ್ವಾಸದಿಂದ ಪೂರ್ವಾಷಾಢ ನಕ್ಷತ್ರದವರು ವಯಸ್ಸಾದರೂ ಕೂಡ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಳ್ಳುವಂಥ ಗುಣ ಅವರಲ್ಲಿ ಹೆಚ್ಚಾಗಿರುತ್ತೆ. ಆರೋಗ್ಯದ ವಿಚಾರ ಬಂದಾಗ ಸಣ್ಣ ವಯಸ್ಸಿನಲ್ಲಿ ಹಲ್ಲಿನ ಪ್ರಾಬ್ಲಮ್, ಸ್ಕಿನ್ ಪ್ರಾಬ್ಲಮ್, ಹೊಟ್ಟೆ ಸಂಬಂಧಪಟ್ಟಂಥ ಪ್ರಾಬ್ಲಮ್ಗಳು ಬರುವಂಥ ಚಾನ್ಸಸ್ ಇದೆ. ಕೆಲವರಿಗೆ ಯೂಟ್ರಸ್ ಬರುವ ಪ್ರಾಬ್ಲಮ್ ಇರುತ್ತೆ. ಅದನ್ನು ಮೊದಲಿಂದನೇ ಸರಿಯಾದ ರೀತಿಯಲ್ಲಿ ಅನ್ನ ಆಹಾರ ವಿಶೇಷಗಳಲ್ಲಿ ತಗೊಳ್ಳೋದು ಉತ್ತಮವಾಗಿರುತ್ತೆ. ಪೂರ್ವಾಷಾಢ ಒಂದನೇ ಪಾದದವರಿಗೆ ಸ್ವಲ್ಪ ಗಾಯ ಬೀಳುವಂಥ ಸಾಧ್ಯತೆ, ಚಿಕ್ಕ ವಯಸ್ಸಿಂದ ಬಿದ್ದು ಎದ್ದು ಗಾಯ ಬೀಳೋದು, ಗಾಡಿ ಓಡಿಸಿದಾಗ ಹುಷಾರಾಗಿ ಓಡಿಸ್ಬೇಕಾಗುತ್ತೆ. ಅಟ್ರಾಕ್ಟಿವ್ ಆಗಿರ್ತಾರೆ, ಡೈನಮಿಕ್ ಆಗಿರ್ತಾರೆ, ವಾಕ್ಚಾತುರ್ಯ ಇರುತ್ತೆ, ಎಲ್ಲರಲ್ಲೂ ಒಂದು ಮೆಚ್ಚುಗೆ ಪಡ್ಕೊಳ್ಳುವಂಥ ಕ್ಯಾರೆಕ್ಟರ್ ಆಗಿರ್ತಾರೆ. ಪೂರ್ವಾಷಾಢ ಎರಡನೇ ನಕ್ಷತ್ರದವರು ಒಳ್ಳೆ ಫ್ಯಾಮಿಲಿ ಇರುತ್ತೆ ಅವರಿಗೆ, ಒಂಥರ ಒಳ್ಳೆ ತಂದೆ, ಒಳ್ಳೆ ತಾಯಿ, ಒಳ್ಳೆ ಮಕ್ಕಳು, ಒಳ್ಳೆ ಗಂಡ. ನನಗೇನು ಬೇಡಪ್ಪ ಅಂದರೆ ಚೆನ್ನಾಗಿ ಓದಿದ್ದು ಕೆಲಸಕ್ಕೆ ಹೋಗಿಲ್ಲ ಅಂದರೂ ಕೂಡ ಅದ್ರ ಬಗ್ಗೆ ಕೊರಗಿಲ್ಲದೆ ಬಳು ಬದುಕುವಂಥ ಭಾಳ ಇರುತ್ತೆ. ಬುದ್ಧಿವಂತರಾಗಿ ಕೂಡ ಇರ್ತಾರೆ. ಪೂರ್ವಾಷಾಢ ನಕ್ಷತ್ರ ಮೂರನೇ ಪಾದದವರು ಭಾಳ ಮರ್ಯಾದೆಯಿಂದ ಬದುಕೋಕ್ಕೆ ಇಷ್ಟಪಡ್ತಾರೆ, ಭಾಳ ಕಾಮಾಗಿ ಕೂಲಾಗಿರ್ತಾರೆ, ಒಳ್ಳೆ ದುಡ್ಡು ಕಾಸು ಸಂಪಾದನೆ ಮಾಡಿರ್ತಾರೆ, ಏನೇ ಮಾಡಿದ್ರೂ ಸಕ್ಸಸ್ಫುಲ್ಲಾಗಿರುವಂತಹ ನೇಚರ್ ಅವರಲ್ಲಿರುತ್ತೆ. ನಾಲ್ಕನೇ ಪಾದದವರಿಗೆ ಆಯುಷ್ ಭಾಳ ಚೆನ್ನಾಗಿರುತ್ತೆ. ಅಂದರೆ ಚಿಕ್ಕ ವಯಸ್ಸಲ್ಲಿ ಅವ್ರಿಗೆ ಸ್ವಲ್ಪ ಬುದ್ಧಿ ಸಂಬಂಧಪಟ್ಟಂತಹ, ಮನಸ್ಸು ಸಂಬಂಧಪಟ್ಟಂತಹ, ಆರೋಗ್ಯದಲ್ಲಿ ಅನಾರೋಗ್ಯ ಅಂದರೆ ಮಾನಸಿಕ ಒತ್ತಡಗಳಿಂದ ಡಿಪ್ರೆಷನ್ ಆಗೋದು, ಟೆನ್ಷನ್ ಬರೋದಾಗಿರುತ್ತೆ. ಮದುವೆಯ ನಂತರ ಅದು ಸರೋಗುವಂಥ ಸಾಧ್ಯತೆ ಇರುತ್ತೆ. ಸಂಗೀತ ಸಾಹಿತ್ಯಗಳಲ್ಲಿ, ಕ್ರಿಯಾಶೀಲತೆಗಳಲ್ಲಿ ಭಾಳ ವಿಶೇಷವಾದಂಥ ಆಸಕ್ತಿ ಇರುತ್ತೆ. ಒಟ್ಟುಮತ್ತಾಗಿ ಪೂರ್ವಾಷಾಢ ನಕ್ಷತ್ರ ಧನುಸ್ಸು ರಾಶಿಯಲ್ಲಿ ಬರುತ್ತೆ, ಶುಕ್ರನ ನಕ್ಷತ್ರವಾಗಿರುತ್ತೆ. ಅವ್ರು ಏನೇ ಮಾಡಿದ್ರು ಇನ್ನೊಬ್ಬರು ಮೆಚ್ಚಬೇಕು ಅನ್ನೋ ರೀತಿಯಲ್ಲಿ ಮಾಡ್ತಾರೆ. ಆದರೆ ಮೆಚ್ಚುಗೆನ ಓಪನಾಗಿ ಕೇಳಲ್ಲ. ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂದರೆ ಬೇರೆಯವರೇ ಮೆಚ್ಚಬೇಕು, ಮೆಚ್ಚೋಕ್ಕೋಸ್ಕರ ಮಾಡಲ್ಲ, ಆದರೆ ಮೆಚ್ಚುಗೆ ಸಿಗುತ್ತೆ ಅನ್ನೋ ಧೈರ್ಯ ಅವರಲ್ಲಿರುತ್ತೆ. ಪೂರ್ವಾಷಾಢ ನಕ್ಷತ್ರದವರು ಅಮ್ಮನವರು ರಾಜರಾಜೇಶ್ವರಿ ದರ್ಶನ ಮಾಡಿದ್ರೆ ಅವರ ಜೀವನದಲ್ಲಿರ್ತಕ್ಕಂಥ ಪ್ಲಸ್ ಪಾಯಿಂಟ್ಸ್ ಹೆಚ್ಚಾಗಿ ಮೈನಸ್ ಪಾಯಿಂಟ್ಸ್ ಕಮ್ಮಿ ಆಗುತ್ತೆ. ನಮಸ್ಕಾರ.